Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ನಿಮ್ಮ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿಯ ಫಲಶ್ರುತಿ. ಸುದ್ದಿ ಪ್ರಸಾರಗೊಂಡ ಕೇವಲ ಎರಡೇ ಗಂಟೆಗಳಲ್ಲಿ ನವನಗರ ಸ್ವಚ್ಛತೆಗೆ ಮುಂದಾದ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ. ಹೌದು ವೀಕ್ಷಕರೇ, ಗಬ್ಬು ನಾರುತ್ತಿರುವ ಗಟಾರಗಳು, ಸೊಳ್ಳೆಗಳ ಕಾಟ, ಸ್ವಚ್ಛತೆಗೆ ಮುಂದಾಗುವವರೇ ಪಟ್ಟಣ ಪಂಚಾಯಿತಿಯವರು. ಪಟ್ಟಣದ ನವನಗರ ನಿವಾಸಿಗಳ ಸಮಸ್ಯೆ ಎಂಬ ಶೀರ್ಷಿಕೆಯಡಿ ಸುದ್ದಿ ಒಂದನ್ನ ಇಂದು ಬೆಳಗ್ಗೆ ಬಿತ್ತರಿಸಲಾಗಿತ್ತು. ಸುದ್ದಿಯನ್ನು ಆಲಿಸಿದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಾದ ಸಿದ್ದರಾಯ ಕಟ್ಟಿಮನಿಯವರು ತಕ್ಷಣವೇ ನವನಗರಕ್ಕೆ ಪೌರ ಕಾರ್ಮಿಕರನ್ನು ಕಳುಹಿಸಿ ಗಟಾರಗಳ ಸ್ವಚ್ಛತೆಗೆ ಮುಂದಾಗಿದ್ದಾರೆ. ಈ ನಮ್ಮ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿಯ ಫಲಶ್ರುತಿ ನವನಗರದ ನಿವಾಸಿಗಳು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ.
ರವಿ.